ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಝುಂಜರವಾಡ ಗ್ರಾಮದ ಆರ್ಸಿ ಫ್ಲಾಟ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಮಾತಿಗೆ ಮಾತು ಬೆಳೆದು ಇಬ್ಬರು ಯುವಕರ ಮಧ್ಯೆ ಹೊಡೆದಾಟ ನಡೆದಿದೆ. ವಾಗ್ವಾದ ತೀವ್ರಗೊಂಡು ದೊಣ್ಣೆ ಹಾಗೂ ಕಲ್ಲುಗಳಿಂದ ಪರಸ್ಪರ ಹಲ್ಲೆಯನ್ನ ನಡೆಸಲಾಗಿದೆ. ಘಟನೆಯಲ್ಲಿ ಶೇಖರ್ ಮಾದರ್ ಮತ್ತು ವಿಶ್ವನಾಥ್ ಉಪಾಸೆ ಹೊಡೆದಾಡಿಕೊಂಡಿದ್ದು, ಈಗ ಶೇಖರ್ ಮಾದರ್ ಅವರಿಗೆ ತಲೆ ಹಾಗೂ ಕೈಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳನ್ನ ತಕ್ಷಣ ಅಥಣಿ ಸಮುದಾಯದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಘಟನೆ ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರಕರಣದ ಕುರಿತು ಮುಂದಿನ ತನಿಖೆಯನ್ನ ಕೈಗೊಳ್ಳಲಾಗಿದೆ.
ಯಾರು ಹಡ್ತೀನಿ?
ಕಂಪ್ಲೇಂಟ್ ಮಾಡ್ತಾನಲ್ಲ ಇಬ್ರು ಮ್ಯಾಲಲ್ಲ.
ಯಾರ್ ಮ್ಯಾಗ? ಹೇಳಕತ್ತೀನಿ ಟಕ್ಕಿ ಮತ್ತೆ.
ಕೊಲ್ ಕೊಲ್ ಕೊಲ್, ಯಾಕೆ ಕೊಡ್ ಕೊಡ್ತಮ್ಮ, ಕೊಡ, ಬ್ಯಾಡ್ ಕೊಡ, ಬ್ಯಾಡ್ ಕೊಡ. ಹಾ ಕೊಲ ಕೊಲ, ಸರಿತಮ್ಮ, ಕೊಲ ಕೊಲ, ಹಾ ಕೊಲ ಕೊಲ ಕೊಲ್ರಿ. ಏ ಬಡ್ಸ್ಕೋ ರೇ, ಬಡ್ಸ್ಕೋ ಬಡ್ಸ್ಕೋ, ಏ ಬಡ್ಸ್ಕೋ ಬಡ್ಸ್ಕೋ, ಬಡಿ, ಹಾ ಬಡಿ ಬಡಿ, ಒಟ್ಟು ಬಡಿ ಅನ್ ಕೊಲ, ಹಾ ಕೊಲ ಬಡಿ, ಹಾ ಬಡಿ, ಬಡ್ಸ್ಕೋ, ಏ ಬಡ್ಸ್ಕೋರು ಬಡ್ಸ್ಕೋ, ಏ ಬಡಿ, ಹಾ ಬಡಿ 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 ಅಂತ ಹೇಳ್ತಾನೆ, ಬಡಿ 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 ಅಂತ ಹೇಳ್ತಾನೆ. ನಾ ಹೇಳ್ತೇನೆ ಕೇಳ, ಬಡಿ ಒಟ್ಟ ಅವ್ನ್ ಬಡಿ, ಹಾ ಬಡಿ ಬಡಿ, ಬಡ್ಸ್ಕೋರಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.